ನಾನಂತರೂ ನಿನ್ನ ಆಶೀರ್ವಾದದಿಂದ ಬದುಕ್ತಾ ಬಂದವಳು. ಈ ಜಗತ್ತಲ್ಲಿ ಆಸ್ತಿ ಐಶ್ವರ್ಯ ಅದು ಇದು ಬೇಕು ಅಂತ ನಿನ್ನ ಹತ್ರ ನಾನೇನು ಕೇಳಲಾರೆ. ಕೇಳೋದು ಒಂದೇ, ನಾನು ಮನ್ಸಾರ ಇಷ್ಟಪಡ್ತಿರೋದು ನನ್ನ ಅನ್ವಿತ್ನ. ಅವನೊಂದಿಗೆ ಆದಷ್ಟು ಬೇಗ ಮದ್ವೆ ಆದ್ರೆ ನನ್ನಷ್ಟು ಸುಖವಾಗಿರೋಳು ಈ ಪ್ರಪಂಚದಲ್ಲಿ ಬೇರೊಬ್ಳಿಲ್ಲ. ಪ್ಲೀಸ್ ಅಮ್ಮ, ಈ ನನ್ನ ರಿಕ್ವೆಸ್ಟ್ ನ ಆದಷ್ಟು ಬೇಗ ನೆರವೇರಿಸು ಪ್ಲೀಸ್. ಯಾಕೆ ಬರ್ಲಿಲ್ಲ?
ನಾಗಶ್ರೀ, ನಾಗಶ್ರೀ, ನಿನ್ನ ಆರಾಧ್ಯ ದೇವ ನಾಗದೇವತೆ ಅಂತ ಏನು ಬೇಡಿಕೊಂಡೆ?
ಏನ್ ಕೇಳ್ಕೊಳ್ಳಿ? ಈ ನನ್ನ ರಾಜ್ಕುಮಾರ ಆದಷ್ಟು ಬೇಗ ನನ್ ಮದ್ವೆ ಆಗ್ಬೇಕು ಅಂತ ಆ ತಾಯಿ ಹತ್ರ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೆ.
ಸೇರಿತು ಮನ
ಬಿಟ್ಟು ಮತ್ತೇನಿಲ್ಲಪ್ಪ.
ಸೇರಿತು ಮನ ಸೇರಿತು.
ನಾಗಶ್ರೀ, ನಾನು ರಾಜವೈಭೋಗದಲ್ಲಿ ಬೆಳೆದರೂ ನನ್ನ ಸಂಗ ಯಶಸ್ವಿಗೆ ಸಂಗಾತಿಯಾದ ಈ ರಾಜಕುಮಾರಿಯನ್ನು ಯಾವತ್ತೂ ಕೈ ಬಿಡೋದಿಲ್ಲ.
ಆ ಹ್ಮ್ ಹ್ಮ್ ಅಕಸ್ಮಾತ್ ಒಂದ್ ವೇಳೆ ಈ ರಾಜ್ಕುಮಾರನ ಮರ್ತ್ ಬಿಟ್ರೆ ಏನ್ ಮಾಡೋದು ಅಂತ?
ಹಾಗೆಲ್ಲ ನುಡಿಯಬೇಡ ನಾಗಶ್ರೀ. ಮಣಿಪುರದ ರಾಜ್ಯದ ರಾಜಕುಮಾರಿ ಈ ಚಿತ್ರಾಂಗದ ವರಿಸಲು ಬಂದ ಅರ್ಜುನ ಕಣೆ.
ಆಹಾ, ನಿನಗಿನ್ನೂ ಇನ್ನೊಂದ್ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಅರ್ಜುನ ಏನ್ ಒಂದ್ ಮದ್ವೆ ಆಗಿದ್ನ? ಆ ಉಲೂಪಿ, ಚಿತ್ರಾಂಗದೆ ಇವ್ರೆಲ್ಲರೂ ಬಿಟ್ಕೊಂಡು ಮತ್ತಿನ್ಯಾವ್ದು ಮದ್ವೆ ಆದ್ರಲ್ಲ, ಅದ್ರಂತೆ ನೀನು ಕೂಡ. ಏ ನಿಜ ಹೇಳೋ.
ಅರ್ಜುನ ತಪ್ಪು ಮಾಡಿರಬಹುದು, ಆದ್ರೆ ಈ ಅನ್ವಿತ್ ಯಾವತ್ತೂ ತಪ್ಪು ಮಾಡೋನಲ್ಲ.
ಹಾ ಹ್ಮ್
ಈ ದೇವತೆಯನ್ನು ನನ್ನ ಹೃದಯ ಗುಡಿನಲ್ಲಿ ಇಟ್ಟುಕೊಂಡು ಪೂಜಿಸುವ ಅದೃಷ್ಟ ಯಾವ ಭಕ್ತನಿಗೂ ಲಭಿಸುವುದಿಲ್ಲ ಕಣೆ.
ಸಾಕು ಕಂಡಿದ್ದೆ. ಹೌದು, ಇಷ್ಟೆಲ್ಲ ಡೈಲಾಗ್ ಹೊಡಿತಾ ಇದೆಯಲ್ಲ, ಒಂದು ಮಾಲಿಂದ ಮ್ಯೂಸಿಕ್ ಕ್ಲಾಸಿಗೆ ಬರ್ಲೇ ಇಲ್ಲ. ನಾನೊಬ್ಳು ಇದ್ದೀನಿ ಅನ್ನೋದ್ರ ಗೊತ್ತಾ ನಿನ್ಗೆ? ಹೋಗೋಗು.
ಏಯ್ ಕಳ್ಳಿ, ಹಾಗಲ್ಲ, ನಿನ್ನನ್ನು ದಿನ ಕಾಲ್ ಮಾಡಿ ಮುದ್ರಿಸುತ್ತಾ ಇದ್ದೆ. ಆದರೆ ಇತ್ತೀಚೆಗೆ ಈ ಕೆಲವನ್ನು ಬಿಟ್ಟಿರ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ಕಣೆ.
ಆಹಾ, ಅದನ್ನ ಹೇಳ್ತಾರಲ್ಲ, ಆಕಳುಗಳಿಗೆ ಅಮೃತ ಸಾರದಲ್ಲಿದ್ರು ಕೂಡ ಪಾಪಿ ಆಕಳ ಚಿಂತೆ ಮಾಡ್ತಿದ್ದಂತೆ. ಹಂಗಾಯ್ತು ನಿನ್ ಪರಿಸ್ಥಿತಿ ಅಲ್ವಾ?
ಹಾ, ನಾನು ನಿನ್ನನ್ನು ಆರಾಧಿಸುವ ವಿಷಯ ನನ್ನ ತಂದೆಯವರಿಗೆ ಗೊತ್ತಾಗಿದೆ. ಆದರೆ ಬಯಸಿದ ಅಮೃತವೇ ನನಗೆ ದಕ್ಕಿರುವಾಗ ಇನ್ನೇನ್ ಬೇಕು ಹೇಳು? ಮುಂದಿನ ವಾರವೇ ಅನ್ವಿತ್ ನಾಗಶ್ರೀ.
ನಿಜ?
ನಿಜ ನಿನ್ನ.
ಸೇರಿತು ಮನ ಸೇರಿತು, ಪ್ರೀತಿಯ ಜೊತೆ ಮೂಡಿತು. ಓ I am love, oh I am love.
ನಿನ್ನ ಕಂಡ ಕ್ಷಣ ನನ್ನ ಮರೆತೋದಿನ, ನಿನ್ನ ಕಂಡ ಕ್ಷಣ ನನ್ನ ಮರೆತೋದಿನ. ನಿನ್ನ ಅಳತೀನಿ ಓದಿನ ಚಿನ್ನ ಬೆರೆಯಿತು ಜೀವನ. ತಿಳಿಯದೆ ಹೋದೆನ ನಿನ್ನ ಈ ಪ್ರೀತಿನ. ಹೀಗೆ ಮೆಚ್ಚಿದೆ ಚಿನ್ನ ಎಂದು ನಿನ್ನವಳು. ಮಾತಿಗೆ ಸೊಸೆ ಪ್ರೀತಿಗೆ ಸೋತಿದೆ ನನ್ನೇ ಮನ.